ಸರ್ಕಾರಿ ಶಾಲೆ ಮಕ್ಕಳಿಗೆ ಇಲ್ಲಿ ಅನ್ಯಾಯ ಆಗ್ತದೆ, ಸ್ವಲ್ಪ ಮಾತಾಡಿ ಸರ್.
ಸರ್, ಹಾಗಾದ್ರೆ
ನಮ್ಮದು ಶಿಕ್ಷಕರ ದಿನಾಚರಣೆ ಇದೆ. ಅದಕ್ಕೆ ಕೆಲವರನ್ನು ಫೋಟೋ ಎಲ್ಲ ಸಮೇತ ನಾವು ಸ್ಪಾನ್ಸರ್ಸ್ನ ಇದು ಮಾಡ್ತೇವೆ ಅಷ್ಟೇ.
ಪಂದ್ಯಕೂಟ ನಡೆದಿದೆ ಸರ್.
ಅದು ಗೊತ್ತಿಲ್ಲ ನಮಗೆ ಎಂತ.
ಸರ್, ನೀವೊಂದು ಒಂದು ನಿಮಿಷ ಸರ್.
ಸರ್, ಒಂದು ನಿಮಿಷ. ಸರ್ಕಾರಿ ಶಾಲೆ ಮಕ್ಕಳಿಗೆ ಇಲ್ಲಿ ಅನ್ಯಾಯ ಆಗ್ತದೆ, ಸ್ವಲ್ಪ ಮಾತಾಡಿ ಸರ್.
ಸರ್, ಹಾಗಾದ್ರೆ
ಸರ್, ಒಂದು ನಿಮಿಷ ಯಾರಾದ್ರೂ ಮಾತಾಡ್ತೀರಾ ಸರ್? ನಾವು ಮೀಡಿಯಾದವರು, ಸ್ವಲ್ಪ ಮಾತಾಡ್ತೀರಾ? ಸ್ವಲ್ಪ ಮಾಹಿತಿ ಬೇಕಿತ್ತು.
ಸರ್, ಒಂದು ನಿಮಿಷ. ನೀವು ಅವಾಗ ಒಂದು ಸುಳ್ಳು ಮಾಹಿತಿಯನ್ನು ಕೊಟ್ರಿ ಸರ್.
ಏನಂತೆ?
ಇಲ್ಲಿ ಯಾವುದೇ ತರಹದ ಸರ್ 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 ಸ್ಟಾರ್ಟ್ ಮಾಡಿ ಹೋಗೋ ಮೊದಲು ಒಂದು ನಿಮಿಷ ಸರ್.
ಆಯ್ತು ಆಯ್ತು.
trust ನ್ಯೂಸ್ಗೆ ಸ್ವಾಗತ. ನಿನ್ನೆ ಕಡಬ ತಾಲೂಕಿನ ಸೈಂಟ್ ಆನ್ನೆಸ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ವಲಯ ಮಟ್ಟದ ಶಾಲಾ ಕಬಡ್ಡಿ ಟೂರ್ನಿಯು ಆಯೋಜನೆಗೊಂಡಿತು. ಈ ಕಬಡ್ಡಿ ಟೂರ್ನಿಯ ವೇಳೆ ದೈಹಿಕ ಶಿಕ್ಷಣ ಶಿಕ್ಷಕರಿಲ್ಲದೆ ಸ್ಥಳೀಯ ತರಬೇತುದಾರರ ಮೂಲಕ ತರಬೇತಿ ಪಡೆದ ಕೆಲ ಸರ್ಕಾರಿ ಶಾಲಾ ಕಬಡ್ಡಿ ತಂಡವನ್ನ ಅಂತಹ ತಂಡಕ್ಕೆ ಆಟಗಾರರು ಆಡುವ ವೇಳೆಯಲ್ಲಿ ತರಬೇತುದಾರರು ಅಂಕಣದ ಪಕ್ಕದಲ್ಲಿ ನಿಂತುಕೊಂಡು ತರಬೇತಿ ನೀಡುವ ನಿಯಮವನ್ನೇ ಅಳಿಸಿ ಹಾಕಲಾಗಿತ್ತು. ದೈಹಿಕ ಶಿಕ್ಷಣ ಶಿಕ್ಷಕರಿದ್ದರೆ ಮಾತ್ರವೇ ಅಂಕಣದ ಹತ್ತಿರ ನಿಂತು ತರಬೇತಿ ನೀಡಬಹುದು, ಇಲ್ಲವಾದರೆ ತರಬೇತುದಾರರು ಹತ್ತಿರ ಸುಳಿಯುವ ಹಾಗಿರಲಿಲ್ಲ. ಇದರ ವಿರುದ್ಧವಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಭಾರೀ ಟೀಕೆ ವ್ಯಕ್ತವಾಗಿತ್ತು. ಈ ನಿಯಮದಿಂದ ಬೇಸತ್ತ ಸರ್ಕಾರಿ ಶಾಲಾ ವಿದ್ಯಾರ್ಥಿಯೊಬ್ಬ ಸಿಎಂ ಕಚೇರಿಗೂ ಕರೆ ನೀಡಿ ತನ್ನ ದೂರನ್ನ ಬೇಸರದಿಂದ ವಿವರಿಸಿದ್ದ. ಆ ಆಡಿಯೋ ಇಲ್ಲಿದೆ ನೋಡಿ.
ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ಐತೂರು ಶಾಲೆಯ ವಿದ್ಯಾರ್ಥಿ ಮಾತಾಡ್ತಿದ್ದೀನಿ.
ಆಯ್ತು, ಹೇಳಮ್ಮ.
ಇದು ನನ್ನ ಹೆಸರು ರುದೈಫ್ ಅಬೂಬಕರ್.
ಏನು ಹೆಸರು? ಹ್ಞೂ, ಹೇಳು.
ನಿನ್ನೆ ಕಡಬ ವಲಯ ಮಟ್ಟದ ಕಬಡ್ಡಿ ಪಂದ್ಯಾಟ.
ಕಬಡ್ಡಿ.
ಪಂದ್ಯಾಟ ಆಯಿತು.
ಹಾಂ. ಹ್ಞೂ.
ಅದರಲ್ಲಿ ನಮಗೆ 3 ತಿಂಗಳು ಕೋಚ್ ಕೊಡ್ತಿದ್ರು ಒಬ್ಬರು
ಹ್ಞೂ.
ಹಳೆ ವಿದ್ಯಾರ್ಥಿಗಳು.
ಹ್ಞೂ.
ಹಾಗೆ ಆಪೋಸಿಟ್ ಟೀಮ್, ನಾವು ಸೆಮಿಗೆ ತಲುಪಿದ್ವಿ. ಆಪೋಸಿಟ್ ಟೀಮ್ನವರಿಗೆಲ್ಲ ಕೋಚ್ ಕೊಡ್ತಿದ್ರು, ನಮ್ಮನ್ನು ಮಾತ್ರ ಬಿಡಲಿಲ್ಲ. ಅವರು ಒಳಗೆ ಬಂದ ತಕ್ಷಣ ರೆಡ್ ಕಾರ್ಡ್ ಯೆಲ್ಲೋ ಕಾರ್ಡ್ ಅಂತ ಹೇಳ್ತಿದ್ರು.
ಹ್ಞೂ. ಹ್ಞೂ. ಇದು ಸ್ಕೂಲ್ ಲೆವೆಲ್ ಆಟನಾ ಏನಿದು?
ಇದು ಸ್ಕೂಲ್ ಲೆವೆಲ್, ವಲಯ.
ಸ್ಕೂಲ್ ಲೆವೆಲ್ ಆಟ.
ವಲಯ.
ಇಂಟರ್ ಸ್ಕೂಲಾ?
ಸರ್ಕಾರಿ ಸ್ಕೂಲ್.
ಅದೇನಪ್ಪ, ಸ್ಕೂಲ್ಗಳ ಮಧ್ಯದಲ್ಲಿರೋದಾ ಇದು? ನಿಮ್ಮ ಗ್ರಾಮದ ಒಳಗಡೆ ಇರೋ ಸ್ಕೂಲ್ಗಳ ಮಧ್ಯದಲ್ಲಿರೋ ಆಟನಾ?
ವಲಯ ಮಟ್ಟದ ಆಟ.
ಝೋನಲ್ಲಾ ಇದು?
ಹಾಂ, ಝೋನ್ ಝೋನ್.
ಹಾಂ, ಝೋನಲ್, ಅದೇ ಕೇಳಿದ್ದು. ಹಾಂ. ಹಾಂ.
ಅದರಲ್ಲಿ ಬೇರೆ ಟೀಮ್ನವರಿಗೆಲ್ಲ ಕೋಚ್ ಕೊಡ್ತಿದ್ರು, ನಮಗೆ ಮಾತ್ರ ಕೋಚ್ ಕೊಡಲಿಲ್ಲ.
ನಿಮಗೆ ಕೊಡೋದು ಎಲ್ಲಿಂದ? ಸ್ಕೂಲಿಂದ ಕೊಡ್ತಾರಾ, ಎಲ್ಲಿಂದ ಕೊಡ್ತಾರೆ?
ಹಳೆ ವಿದ್ಯಾರ್ಥಿಗಳು.
ಆಯ್ತಪ್ಪ, ನಿಮ್ಮ ಕೋಚ್ ಕೊಡೋರು ಯಾರು? ನಿಮ್ಮ ಸ್ಕೂಲಿಂದ ಕೊಡ್ತಾರಾ, ಎಲ್ಲಿಂದ ಕೊಡ್ತಾರೆ? ಯಾವುದಾದ್ರು ಅಸೋಸಿಯೇಷನ್ ಇದೆಯಾ?
ಸ್ಕೂಲಿಂದ. ಸ್ಕೂಲಿಂದ.
ಹಾಂ, ಆಯಿತು. ಈಗ ಒಂದು ನಮಗೊಂದು ಚೀಟಿ ಬರೆದು ಕಳಿಸು, ನಿಮ್ಮ ಪೇರೆಂಟ್ಸಿಂದ ಕಳಿಸು.
ಆಯ್ತು.
ನಿಮ್ಮ ಪೇರೆಂಟ್.
ಸಾರ್ವಜನಿಕರು ಈ ನಿಯಮವನ್ನು ವಿರೋಧಿಸಿದ ಕಾರಣವಾಗಿ ಇಂದು ಅದೇ ಶಾಲೆಯಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕರು ಬೆಳಗ್ಗೆ ಸಭೆ ಸೇರಿದರು. ಈ ಸಭೆ ಯಾಕೆ ಹಮ್ಮಿಕೊಂಡಿದ್ರಿ ಎಂದು ಕೇಳಿಕೊಂಡು ನಮ್ಮ ಮಾಧ್ಯಮ ತಂಡ ಆ ಸ್ಥಳಕ್ಕೆ ಧಾವಿಸಿ ಅವರನ್ನ ಈ ನಿಯಮದ ಕುರಿತು ಮಾಹಿತಿ ನೀಡುವಂತೆ ಕೇಳಿಕೊಂಡಿದ್ದೆವು. ಆ ಸಂದರ್ಭದಲ್ಲಿ ಸರ್ಕಾರಿ ಶಾಲೆಯ ಮುಖ್ಯ ಶಿಕ್ಷಕರೊಬ್ಬರು ಅಲ್ಲಿ ಹಾಜರಿದ್ದರು. ಇವರು ಹೊರಬಂದು, ಇಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕರ ಸಭೆ ನಡೆಯುತ್ತಿಲ್ಲ, ನಾವು ಶಿಕ್ಷಕರ ದಿನದ ಕುರಿತು ಚರ್ಚೆ ಮಾಡ್ತಾ ಇದ್ದೀವಿ, ದೈಹಿಕ ಶಿಕ್ಷಣ ಶಿಕ್ಷಕರ ಸಭೆ ಬೇರೆಲ್ಲೋ ಪಕ್ಕದ ಶಾಲೆಯಲ್ಲಿ ಇರುವುದು ಎಂದು ಸುಳ್ಳು ಹೇಳಿದರು.
ನಾವು ನಾಳೆ
ಇದು ದೈಹಿಕ ಶಿಕ್ಷಣ ಶಿಕ್ಷಕರ ಇದು ಅಲ್ವಾ, ಮೀಟಿಂಗ್ ಅಲ್ವಾ?
ಅಲ್ಲ, ಎಲ್ಲರೂ ಇದ್ದಾರೆ, ಎಲ್ಲ
ಎಲ್ಲರಿಗೂ ಅಲ್ಲ, ನಮಗೆ ಅಂದ್ರೆ ಸ್ವಲ್ಪ ಮಾಹಿತಿ ಬೇಕಿತ್ತು. ಈಗ ಒಂದು ನಿಯಮ ಬಂದಿದೆ
ಇಲ್ಲ, ಆಯ್ತು.
ಸರ್, ಅದು ಇವಾಗ ನೀವೊಂದು ದೈಹಿಕ ಶಿಕ್ಷಕರಲ್ವಾ?
ತುಂಬಾ ಶಾಲೆಗಳಲ್ಲಿ.
ಅಲ್ಲ ಅಲ್ಲ
ನೀವು ಯಾರು ದೈಹಿಕ ಶಿಕ್ಷಕರ ಅಲ್ವಾ?
ಮುಖ್ಯ ಶಿಕ್ಷಕರ.
ಮುಖ್ಯ ಶಿಕ್ಷಕರ ಸರ್?
ನಾವು ನಾಳೆ ನಮ್ಮದು ಶಿಕ್ಷಕರ ದಿನಾಚರಣೆ ಇದೆ.
ಹಾ,
ಅದಕ್ಕೆ ಕೆಲವರನ್ನು ಫೋಟೋ ಎಲ್ಲ ಸಮೇತ ನಾವು ಸ್ಪಾನ್ಸರ್ಸ್ನ ಇದು ಮಾಡ್ತಿದ್ದೇವೆ ಅಷ್ಟೇ, ಬೇರೆ ಇಲ್ಲ.
ಅದರ ಇಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕರ
ಸರ್,
ಅಲ್ಲ, ಅದು
ಇವರೊಂದು
ನಮಗೆ ಮಾಹಿತಿ ಒಂದು ನಿಮಿಷ ಸರ್, ಒಂದು ನಿಮಿಷ.
ಅದು ಬೇಡ, ಅದು ಮಾಡೋದು ಬೇಡ.
ನನ್ನ ಹತ್ರ ಪ್ರಾಪರ್ ಡಾಕ್ಯುಮೆಂಟ್ಸ್ ಸರ್, ಒಂದು ನಿಮಿಷ ನಿಂತ್ಕೊಳ್ಳಿ. ಇಲ್ಲಿ ನೀವು ನೋಡಿರ್ಬೋದು.
ಇದೆಲ್ಲ.
ಇಲ್ಲಿ ಅಲ್ಲ ಸರ್, ಅಲ್ಲ ಸರ್, ಒಂದು ನಿಮಿಷ ಇಲ್ಲಿ.
ಅಲ್ಲ, ನೀವು ಅದನ್ನ ಆಫ್ ಮಾಡಿ. ಅದನ್ನ ಯಾಕೆ ನನ್ನೊಟ್ಟಿಗೆ? ಅಲ್ಲ, ನಾನು ಇದು ಕ್ಲಾಸ್ ನೋಡಿ.
ಇನ್ನು ಅಲ್ಲಿದ್ದ ಕೆಲ ದೈಹಿಕ ಶಿಕ್ಷಣ ಶಿಕ್ಷಕರ ಬಳಿಯೇ ಈ ಸಭೆಯ ಕುರಿತು ವಿಚಾರಿಸಿದಾಗ, ಹೌದು, ನಾವು ದೈಹಿಕ ಶಿಕ್ಷಣ ಶಿಕ್ಷಕರ ಸಭೆ ನಡೆಸ್ತಾ ಇದ್ದೀವಿ, ನಿಮಗೆ 10 ನಿಮಿಷ ಬಿಟ್ಟು ಮಾಹಿತಿ ನೀಡ್ತೀವಿ ಎಂದು ಹೇಳಿ ಬಾಗಿಲು ಹಾಕಿಬಿಟ್ರು. 10 ನಿಮಿಷ ಎನ್ನುತ್ತಾ ನಾವು ಹಲವು ಬಾರಿ ಮಾಹಿತಿಗಾಗಿ ಕೇಳಿಕೊಂಡ್ರು ಸುಮಾರು 1 ಗಂಟೆ ನಮ್ಮ trust news ಮಾಧ್ಯಮ ತಂಡವನ್ನು ಕಾಯಿಸಿ ಕೆಲ ಶಿಕ್ಷಕರು ಹಿಂಬದಿಯ ಬಾಗಿಲಿನಿಂದ ನಿರ್ಗಮಿಸಿದರು. ಇನ್ನು ಕೆಲವರು ಮುಂಬದಿಯಿಂದಲೇ ನಿರ್ಗಮಿಸಿ ನಾವು ಸರ್ ಸ್ವಲ್ಪ ಮಾಹಿತಿ ನೀಡಿ ಎಂದು ಕೇಳಿಕೊಂಡ್ರು ಯಾವುದೇ ಕೋರಿಕೆಗೂ ತುಟಿ ಪಿಟಿಕ್ ಎನ್ನದೆಯೇ ತಮ್ಮ ತಮ್ಮ ವಾಹನಗಳಲ್ಲಿ ಹೊರಟು ಬಿಟ್ರು.
ವಿಡಿಯೋ ಮಾಡಿ, ವಿಡಿಯೋ.
ಸರ್ ಮಾಹಿತಿ ಬೇಕಿತ್ತು ಸರ್. ಸರ್, ನಿನ್ನೆ ಇಲ್ಲಿ ಪಂದ್ಯಕೂಟ ನಡೆದಿದೆ ಸರ್. ಸರ್, ನೀವೊಂದು ನಿಮಿಷ ಸರ್.
ಸರ್, ಒಂದು ನಿಮಿಷ
ಸರ್, ಒಂದು ನಿಮಿಷ ಮಾಹಿತಿ ಬೇಕಿತ್ತು ಸರ್.
ಸರ್, ಒಂದು ನಿಮಿಷ ಯಾರಾದ್ರೂ ಮಾತಾಡ್ತೀರಾ ಸರ್? ನಾವು ಮೀಡಿಯಾದವರು, ಸ್ವಲ್ಪ ಮಾತಾಡ್ತೀರಾ? ಸ್ವಲ್ಪ ಮಾಹಿತಿ ಬೇಕಿತ್ತು
ಸರ್.
ಸರ್. ಮಾತಾಡ್ಬೋದು
ಸರ್ ನಮಸ್ತೆ ಸರ್. ಇವತ್ತು ನೀವು ಬಹಿಷ್ಕಾರವನ್ನು ಹೊಂದಿದ್ದೀರಂತೆ. ಒಂದು ಮಗುವಿನ ಆಡಿಯೋ ಕೂಡ ವೈರಲ್ ಆಗ್ತಿದೆ ಸರ್. ಈ ರೀತಿ ನಿನ್ನೆ ಕೊಂಬಾರು ಶಾಲೆಯ ವಿದ್ಯಾರ್ಥಿಗಳಿಗೆ.
ಸರ್. ಸರ್ಕಾರಿ ಶಾಲೆ ಮಕ್ಕಳಿಗೆ ಇಲ್ಲಿ ಅನ್ಯಾಯ ಆಗ್ತದೆ ಸರ್, ಸ್ವಲ್ಪ ಮಾತಾಡಿ ಸರ್.
ಸರ್, ಹಾಗಾದ್ರೆ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ನಡೆದಂತಹ ಸಭೆಯ ಬಗ್ಗೆ ಯಾವುದೇ ಮಾತುಗಳನ್ನು ಎತ್ತದೆ ಇಲ್ಲಿಂದ
ಮುಖ್ಯ ಶಿಕ್ಷಕರು
ಮುಖ್ಯ ದೈಹಿಕ ಶಿಕ್ಷಕರು ನಮ್ಮಲ್ಲಿ ಸುಳ್ಳು ಮಾಹಿತಿಯನ್ನು ಕೊಟ್ಟು ಇಲ್ಲಿಂದ ನಮ್ಮಿಂದ ಹೊರಗಡೆ ಹೋಗ್ತಾ ಇದ್ದಾರೆ. ಇಲ್ಲಿ ಸಭೆ ನಡೆದ ಸರ್, ಒಂದು ನಿಮಿಷ ಮಾಹಿತಿ ಬೇಕಿತ್ತು ಸರ್.
ಸರ್, ಒಂದು ನಿಮಿಷ ಯಾರಾದ್ರೂ ಮಾತಾಡ್ತೀರಾ ಸರ್? ನಾವು ಮೀಡಿಯಾದವರು, ಸ್ವಲ್ಪ ಮಾತಾಡ್ತೀರಾ? ಸ್ವಲ್ಪ ಮಾಹಿತಿ ಬೇಕಿತ್ತು
ಸರ್.
ಸರ್. ಮಾತಾಡ್ಬೋದು
ಸರ್ ನಮಸ್ತೆ ಸರ್, ಇವತ್ತು ನೀವು ಬಹಿಷ್ಕಾರವನ್ನು ಹೊಂದಿದ್ದೀರಂತೆ. ಒಂದು ಮಗುವಿನ ಆಡಿಯೋ ಕೂಡ ವೈರಲ್ ಆಗ್ತಿದೆ ಸರ್, ಈ ರೀತಿ ನಿನ್ನೆ ಕೊಂಬಾರು ಶಾಲೆಯ ವಿದ್ಯಾರ್ಥಿಗಳಿಗೆ.
ಸರ್. ಸರ್ಕಾರಿ ಶಾಲೆ ಮಕ್ಕಳಿಗೆ ಇಲ್ಲಿ ಅನ್ಯಾಯ ಆಗ್ತದೆ ಸರ್, ಸ್ವಲ್ಪ ಮಾತಾಡಿ ಸರ್.
ಸರ್, ಹಾಗಾದ್ರೆ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ನಡೆದಂತಹ ಸಭೆಯ ಬಗ್ಗೆ ಯಾವುದೇ ಮಾತುಗಳನ್ನು ಎತ್ತದೆ ಇಲ್ಲಿಂದ
ಮುಖ್ಯ ಶಿಕ್ಷಕರು.
ಮುಖ್ಯ ದೈಹಿಕ ಶಿಕ್ಷಕರು ನಮ್ಮಲ್ಲಿ ಸುಳ್ಳು ಮಾಹಿತಿಯನ್ನು ಕೊಟ್ಟು ಇಲ್ಲಿಂದ ನಮ್ಮಿಂದ ಹೊರಗಡೆ ಹೋಗ್ತಾ ಇದ್ದಾರೆ. ಇಲ್ಲಿ ಸಭೆ ನಡೆದ ಒಂದು ಸರ್ ಅವರು ಇದರ ಬಗ್ಗೆ ಮಾಹಿತಿ ನೀಡ್ತಾ ಇಲ್ಲ. ಸರ್ ಸರ್ ಒಂದು ನಿಮಿಷ, ನೀವು ಅವಾಗ ಒಂದು ಸುಳ್ಳು ಮಾಹಿತಿಯನ್ನು ಕೊಟ್ರಿ ಸರ್.
ಏನಂತೆ?
ಇಲ್ಲಿ ಯಾವುದೇ ತರಹದ ಸರ್ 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 ಸ್ಟಾರ್ಟ್ ಮಾಡಿ ಹೋಗೋ ಮೊದಲು ಒಂದು ನಿಮಿಷ ಸರ್.
ಆಯ್ತು ಆಯ್ತು.
ತರಬೇತುದಾರರು ಅಂಕಣದ ಹತ್ತಿರ ಬಂದು ತರಬೇತಿ ನೀಡಬಾರದು ಅನ್ನೋ ಈ ನಿಯಮದ ಕುರಿತು, ತಾರತಮ್ಯತೆಯ ಕುರಿತು SDMC ಅಧ್ಯಕ್ಷರೊಬ್ಬರ ಮಾತನ್ನೊಮ್ಮೆ ಇಲ್ಲಿ ಕೇಳಿ ನೋಡಿ.
ನನ್ನ ಹೆಸರು ರಾಮಕೃಷ್ಣ ಹೊಲ್ಲಾರ್ ಅಂತ. ನಾನು ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆ ಮುಗೇರಡ್ಕ, ಇಲ್ಲಿ ಕಡಬ ತಾಲೂಕು ಕೊಂಬಾರು ಗ್ರಾಮ, ಇಲ್ಲಿಯ SDMC ಅಧ್ಯಕ್ಷನು. ನಮ್ಮ ಶಾಲೆಯಲ್ಲಿ 82 ಮಕ್ಕಳಿದ್ದಾರೆ. ಆದರೆ ನಮಗೆ ದೈಹಿಕ ಶಿಕ್ಷಕರಿಲ್ಲ. ಆದರೆ ನಮ್ಮ ಗ್ರಾಮೀಣ ಮಟ್ಟದ ಮಕ್ಕಳ ಒಂದು ಪ್ರತಿಭೆಯನ್ನು ಏನು ತೋರ್ಪಡಿಸಬೇಕನ್ನುವಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡು ನಾವು ಹಿರಿಯ ವಿದ್ಯಾರ್ಥಿಗಳು, ಊರವರು ಹಾಗೂ ನಾವು ಮಕ್ಕಳ ಪೋಷಕರೆಲ್ಲ ಸೇರಿಕೊಂಡು ಒಬ್ಬ ದೈಹಿಕ ಶಿಕ್ಷಕರನ್ನು ನೇಮಕ ಮಾಡಿಕೊಂಡು ಆ ಮಕ್ಕಳಿಗೆ ಅವರಿಂದ ಸೂಕ್ತವಾದಂಥ ಒಂದು ತರಬೇತಿಯನ್ನು ಕೊಡ್ತಾ ಇದ್ದು, ಆ ಮಕ್ಕಳನ್ನು ನಿನ್ನೆ ಕಡಬ ವಲಯ ಮಟ್ಟದ ಒಂದು ಕಬಡ್ಡಿ ಪಂದ್ಯಾಟಕ್ಕೆ ಕರ್ಕೊಂಡು ಬಂದು ಆಡಿಸುವಂಥ ಸಂದರ್ಭದಲ್ಲಿ ಆ ಮಕ್ಕಳಿಗೆ 2-3 ತಿಂಗಳಿಂದ ತರಬೇತಿಯನ್ನು ಯಾರು ಕೊಡ್ತಾ ಇದ್ರು ಅವರನ್ನು ಆ ಕಬಡ್ಡಿ ಅಂಕಣದೊಳಗೆ ಪ್ರವೇಶ ಮಾಡಲಿಕ್ಕೆ ಬಿಡಲಿಲ್ಲ. ಅದೇ ರೀತಿ ಅಲ್ಲಿ ಖಾಸಗಿ ಶಾಲೆಯಿಂದ ಬಂದಿರತಕ್ಕಂಥ ಮಕ್ಕಳೊಟ್ಟಿಗೆ ಯಾರು ಆ ತರಬೇತಿದಾರರು ಬಂದಿದ್ದರು ಅವರಿಗೆಲ್ಲ ಆ ಅಂಕಣವನ್ನು ಪ್ರವೇಶಿಸಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟು ಒಂದು ರೀತಿಯಲ್ಲಿ ಅಲ್ಲಿ ಮಕ್ಕಳ ಮಧ್ಯೆ ತಾರತಮ್ಯವನ್ನು ಇಲಾಖೆ ತಂದು ನಮ್ಮ ಮಕ್ಕಳಿಗೆ ಒಂದು ದೊಡ್ಡ ಮಟ್ಟದ ಅನ್ಯಾಯವನ್ನು ಮಾಡಿದ್ದಾರೆ. ಇದನ್ನು ನಾವು ಖಂಡಿತವಾಗಿ ಬಲವಾದಂಥ ಒಂದು ಮಾತಿನಿಂದ ಇದನ್ನು ಖಂಡಿಸ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಮಕ್ಕಳಿಗೆ ಆಗಿರ್ತಕ್ಕಂಥ ಮಾನಸಿಕ ಆ ಸ್ಥೈರ್ಯವನ್ನು, ಕುಗ್ಗಿರ್ತಕ್ಕಂಥ ಮಾನಸಿಕ ಸ್ಥೈರ್ಯವನ್ನು ಹೆಚ್ಚಿಸಬೇಕು. ಮತ್ತು ನಿನ್ನೆ ಆ ಮಕ್ಕಳಿಗೆ ಯಾರು ಒಂದು ರೀತಿಯಲ್ಲಿ ತಾರತಮ್ಯವನ್ನು ಮಾಡಿ ಅನ್ಯಾಯವನ್ನು ಮಾಡಿದ್ದಾರೆ ಅಂತ ಅಧಿಕಾರಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕನ್ನುವಂಥ ಒತ್ತಾಯವನ್ನು ಈ ಸಂದರ್ಭದಲ್ಲಿ ನಾನು ಮಾಡ್ತಾ ಇದ್ದೇನೆ.
ಅಲ್ಲಿಂದ ಸೀದಾ ಬಿಲಿನೆಲೆಯಲ್ಲಿರುವ ಗೋಪಾಲಕೃಷ್ಣ ಪ್ರೌಢಶಾಲೆಯಲ್ಲಿ ಪ್ರೌಢಶಾಲಾ ತಾಲೂಕು ಮಟ್ಟದ ಕಬಡ್ಡಿ ಟೂರ್ನಿ ನಡೆಯುವಲ್ಲಿಗೆ ನಮ್ಮ ಮಾಧ್ಯಮ ತಂಡ ಧಾವಿಸಿತು. ಅಲ್ಲಿ ಕಬಡ್ಡಿ ಪಂದ್ಯಾಟಕ್ಕೆ ಸಕಲ ಸಿದ್ಧತೆಗಳು ಆಯೋಜಕರು ನಡೆಸಿದರೂ ಕೂಡ ಯಾವುದೇ ದೈಹಿಕ ಶಿಕ್ಷಣ ಶಿಕ್ಷಕರು ಸುಮಾರು 12 ಗಂಟೆಯವರೆಗೆ ಅಲ್ಲಿಗೆ ತಲುಪಿಯೇ ಇರಲಿಲ್ಲ.
ನಾವು ಮೂರು ಕ್ರೀಡಾಂಗಣದಲ್ಲಿ ಪಂದ್ಯಾಟಗಳು ಜರುಗುತ್ತವೆ. ಒಂದು ಏಕಲವ್ಯ, ಎರಡು ದ್ರೋಣಾಚಾರ್ಯ, ಮೂರು ಅರ್ಜುನ. ಈ ಮೂರು ಕ್ರೀಡಾಂಗಣದಲ್ಲಿ ನಮ್ಮ ವೇದಿಕೆಯ ಬಲಭಾಗದಲ್ಲಿರತಕ್ಕಂಥ ಒಂದನೇ ಕೋರ್ಟಿಗೆ ಏಕಲವ್ಯ.